ಒಂದ್ ರೀತಿ ಪ್ಲೆಷರ್ ಅಂತ ಅನ್ಸ್ಬೋದು, ಹಾನರಬಲ್ ಅನ್ಸ್ಬೋದು ನಿಮಗೆ ಈ ರೀತಿಯ ಒಂದು ಪಾಸಿಟಿವ್ ವೈಬ್ಸ್ ನಿಮ್ಮ ಫಸ್ಟ್ ಸಿನಿಮಾದಿಂದನೇ ಸಿಗ್ತಾ ಇದೆ.
ನಾನು ಅದನ್ನ I consider myself very lucky ಆ ವಿಷಯದಲ್ಲಿ. ಇನ್ನೂ ಒಂದು ಸಿನಿಮಾನೂ ಮಾಡಿಲ್ಲ, ಬಟ್ ಇಷ್ಟು ಪ್ರೀತಿ, ಇಷ್ಟು ವೆಲ್ ವಿಶಸ್ ಎಲ್ಲ ಸಿಗ್ತಾ ಇದೆ. I'm very lucky.
ನೀವು ಜೊತೆಗೆ ನಿಮ್ಮ ಸಹೋದರಿ ಸಹ ಒಂದೇ ಪೀರಿಯಡ್ ಅಲ್ಲಿ ಇಂಡಸ್ಟ್ರಿ ಕಾಲಿಡ್ತಾ ಇದ್ದೀರಾ. ಸೊ ಏನ್ ಹೇಳ್ತೀರಾ ನಿಮ್ಮ ಸಹೋದರಿಗೂ?
ನಾನು ಅವಳು ಹೌದು ಒಂದು ಇಯರ್ ಆಲ್ಮೋಸ್ಟ್ ಲಾಂಚ್ ಆಗ್ತಾ ಇದ್ದೀವಿ. ಅವಳು ವೆರಿ ಪ್ಯಾಷನೇಟ್ ಅಬೌಟ್ ಸಿನಿಮಾ.
ಅಡಿಬರಹ ಒಂದಿದೆ ಸಿಟಿ ಲೈಟ್ಸ್ಗೆ, ಜವಾಬ್ದಾರಿ ದೀಪಗಳು ಅಂತ. ಜವಾಬ್ ಅಂದ್ರೆ ಉತ್ತರ ಅಂತಲೂ ನಾವು ಅನ್ಕೋಬಹುದು ಹಿಂದಿಯಲ್ಲಿ. ಜೊತೆಗೆ ಜವಾಬ್ದಾರಿ ಅಂತ ಹೇಳಿದ್ರೆ ಆಸ್ ಎ ರೆಸ್ಪಾನ್ಸಿಬಿಲಿಟಿ ಅಂತ. How do you explain this?
ನನ್ನನ್ನು ಕೇಳಿದ್ರೆ ನೀವು ಪೋಸ್ಟರ್ಸ್ ನೋಡಿದ್ದೀರ, ಹೌ ನನ್ನ ಫಸ್ಟ್ ಲುಕ್ ಪೋಸ್ಟರಲ್ಲಿ ಜಸ್ಟ್ ಯಂಗ್ ಗರ್ಲ್ ನಡ್ಕೊಂಡು ಬರ್ತಾ ಇದ್ದಾಳೆ, ತುಂಬ ಜವಾಬ್ದಾರಿ ಹೊತ್ಕೊಂಡು ಒಂದು ಬೆಂಗಳೂರು ನಗರಕ್ಕೆ ಬಂದಿದ್ದಾಳೆ, ಅದರ ಸುತ್ತಮುತ್ತ ನಡೆಯುವಂಥ ಕತೆ.
ಸ್ಯಾಂಡಲ್ವುಡ್ ಮೋಹಕ ತಾರೆ ರಮ್ಯಾ ಅಂದ್ರೆ ಇಂದಿಗೂ ಹಾಟ್ ಫೇವ್ರೇಟ್ ಎಷ್ಟೋ ಜನಕ್ಕೆ. ಅದೇ ರೀತಿ ಅದೇ ಹೀರೋಯಿನ್ ಈಗ ಅದೇ ರೀತಿಯ ಹೀರೋಯಿನ್ ರೀ ಎಂಟ್ರಿ ಕೊಡ್ತಿದ್ದಾರೆ ಇಂಡಸ್ಟ್ರಿಗೆ ಅನ್ನುವಂಥದ್ದನ್ನ ಕೆ ಮಂಜು, ನಿರ್ಮಾಪಕ ಕೆ ಮಂಜು ಅವರು ಭವಿಷ್ಯವನ್ನ ನೋಡ್ದಿರುವಂಥದ್ದು. ಸೊ ಅದಕ್ಕೆ ಯಾರು ಆ ಹೀರೋಯಿನ್ ರಮ್ಯಾ ರೀತಿನೇ ಇರುವಂಥವ್ರು ಅಂದ್ರೆ ಪ್ಯಾನ್ ಮಾಡಿದ್ರೆ ಗೊತ್ತಾಗುತ್ತೆ, ಮೋನಿಷಾ ಅವರು, ದುನಿಯಾ ವಿಜಿ ಅವರ ಪುತ್ರಿ. ನಮಸ್ತೆ, ಹೇಗಿದ್ದೀರಾ? How's life going on?
I am very good. ನೀವು ಹೇಗಿದ್ದೀರಾ?
ನಾನು ಆರಾಮ್. ಒಂದು ರೀತಿ ಪ್ಲೆಷರ್ ಅಂತ ಅನ್ಸ್ಬೋದು, ಹಾನರಬಲ್ ಅನ್ಸ್ಬೋದು ನಿಮಗೆ ಈ ರೀತಿಯ ಒಂದು ಪಾಸಿಟಿವ್ ವೈಬ್ಸ್ ನಿಮ್ಮ ಫಸ್ಟ್ ಸಿನಿಮಾದಿಂದನೇ ಸಿಗ್ತಾ ಇದೆ.
ಹೌದು, ನಾನು ಅದನ್ನ I consider myself very lucky ಆ ವಿಷಯದಲ್ಲಿ. ಇನ್ನೂ ಒಂದು ಸಿನಿಮಾನೂ ಮಾಡಿಲ್ಲ, ಬಟ್ ಇಷ್ಟು ಪ್ರೀತಿ, ಇಷ್ಟು ವೆಲ್ ವಿಶಸ್ ಎಲ್ಲ ಸಿಗ್ತಾ ಇದೆ. I'm very lucky.
ನೀವು ಜೊತೆಗೆ ನಿಮ್ಮ ಸಹೋದರಿ ಸಹ ಒಂದೇ ಪೀರಿಯಡ್ ಅಲ್ಲಿ ಇಂಡಸ್ಟ್ರಿ ಕಾಲಿಡ್ತಾ ಇದ್ದೀರಾ. ಸೊ ಏನ್ ಹೇಳ್ತೀರಾ ನಿಮ್ಮ ಸಹೋದರಿಗೂ?
I wish her all the best ಯಾವಾಗ್ಲೂ. ನಾನು ಅವಳು ಹೌದು ಒಂದು ಇಯರ್ ಆಲ್ಮೋಸ್ಟ್ ಲಾಂಚ್ ಆಗ್ತಾ ಇದ್ದೀವಿ. ಅವಳು ವೆರಿ ಪ್ಯಾಷನೇಟ್ ಅಬೌಟ್ ಸಿನಿಮಾ. ಅವಳೇ ಹೋಗಿ ಮಾತಾಡಿ she made way for me to ಇವತ್ತು ಇದು ಮಾಡೋದಕ್ಕೆ. So I am always thankful and we ಒಬ್ರಿಗೊಬ್ರು ಯಾವಾಗಲೂ ಒಳ್ಳೇದೇ ವಿಶ್ ಮಾಡ್ತಾ ಇರ್ತೀವಿ.
ಸೊ ಇಂಡಸ್ಟ್ರಿಗೆ ಬರ್ಬೇಕಂತ ಅವ್ರ ಹೆಸರನ್ನ ಚೇಂಜ್ ಮಾಡ್ಕೊಂಡ್ರು, ಮೋನಿಕಾಯಿಂದ ರಿಷಿಕಾ ಅನ್ನೋ ರೀತಿ. ಸೊ ನಿಮ್ಮ ಹೆಸರು ಏನು ಚೇಂಜಸ್ ಏನು ಬೇಡ ಅಂತ ಹೇಳಿದ್ರ ಅಪ್ಪ ಹೇಗೆ?
ಇಲ್ಲ, ನನಗೆ ಏನು ಅನಿಸಿಲ್ಲ, ಚೇಂಜ್ ಮಾಡಬೇಕು ಅಂತ ಏನು ಅನಿಸಿಲ್ಲ. Because Monisha, I am very happy with the name. So ಅದೇ ಇರಲಿ ಸ್ಟೇಜ್ ನೇಮ್ ಕೂಡ ಅಂತ ಅದೇ ಆಯಿತು.
ಸೊ ಅಡಿಬರಹ ಒಂದಿದೆ ಸಿಟಿ ಲೈಟ್ಸ್ಗೆ, ಜವಾಬ್ದಾರಿ ದೀಪಗಳು ಅಂತ. ಜವಾಬ್ ಅಂದ್ರೆ ಉತ್ತರ ಅಂತಲೂ ನಾವು ಅನ್ಕೋಬಹುದು ಹಿಂದಿಯಲ್ಲಿ. ಜೊತೆಗೆ ಜವಾಬ್ದಾರಿ ಅಂತ ಹೇಳಿದ್ರೆ ಆಸ್ ಎ ರೆಸ್ಪಾನ್ಸಿಬಿಲಿಟಿ ಅಂತ. How do you explain this?
I would say ನಮ್ಮ director is the best person to answer that. But ನನ್ನನ್ನು ಕೇಳಿದ್ರೆ ನೀವು ಪೋಸ್ಟರ್ಸ್ ನೋಡಿದ್ದೀರ, ಹೌ ನನ್ನ ಫಸ್ಟ್ ಲುಕ್ ಪೋಸ್ಟರಲ್ಲಿ ಜಸ್ಟ್ ಯಂಗ್ ಗರ್ಲ್ ನಡ್ಕೊಂಡು ಬರ್ತಾ ಇದ್ದಾಳೆ, ತುಂಬ ಜವಾಬ್ದಾರಿ ಹೊತ್ಕೊಂಡು ಒಂದು ಬೆಂಗಳೂರು ನಗರಕ್ಕೆ ಬಂದಿದ್ದಾಳೆ, ಅದರ ಸುತ್ತಮುತ್ತ ನಡೆಯುವಂಥ ಕತೆ. ಸೊ I would say ಆ tagline resonates to story line.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.